ನಮಸ್ತೆ, ನನ್ನ ಹೆಸರು ಅರುಣ್ ಅಂತ, ದಂಡುಪಾಳ್ಯ ದಂಡುಪಾಳ್ಯ ಗ್ರಾಮದಲ್ಲಿ ನಾನು ಪ್ರಾರ್ಥಿಸಿಕೊಳ್ಳುವುದೇನೆಂದರೆ, ಸು ಡಾಕ್ಟರ್ ಎಚ್ ಎಂ ಸುಬ್ರಾಜ್ ಆದೇಶದ ಮೇರೆಗೆ ನಿನ್ನೆ ಎಲ್ಲ ಕೂಡ ನಾವು ದಂಡುಪಾಳ್ಯದ ಹಿರಿಯ ದಲಿತದ ದಲಿತರ ಹಿರಿಯ ಮುಖಂಡರುಗಳಾದಂಥ ಎಲ್ಲ ಕೂಡ ಸೇರಿಕೊಂಡು ನಾವು ಮನೆ ಮನೆಗೆ ಸಮೀಕ್ಷೆ ಗೊ- ಒಳ ಮೀಸಲಾತಿ ಜಾರಿಗೆ ತರೋದಕ್ಕಾಗಿ ಸಮೀಕ್ಷೆಗೆ ಬರ್ತಾರೆ. ಮೇ ಐದರಿಂದ ಹದಿನೇಳು ತಾರೀವರೆಗೂ ಮನೆ ಮನೆಗೆ ಸಮೀಕ್ಷೆ ಸಮೀಕ್ಷೆಗೆ ಬರ್ತಾರೆ. ದಯವಿಟ್ಟು ನಾನು ದಂಡುಪಾಳ್ಯದ ನಮ್ಮ ದಲಿತರ ಸಮುದಾಯದ ಎಲ್ಲ ಮನೆ ಮನೆಗಳನ್ನು ಕೇಳ್ಕೊಳ್ಳೋದು ಏನಪ್ಪ ಅಂದರೆ, ನಿಮ್ಮ ಮೊದಲೆಲ್ಲ ನಾವು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆ ಆದಿ ಆಂಧ್ರ ಅಂತ ಬರೆಸ್ತಾ ಇದ್ರಿ. ದಯವಿಟ್ಟು ಆ ಥರ ಏನು ಬರೆಸ್ಬಾರ್ದು. ಕಾಲಮ್ ನಂಬರ್ ಝೀರೋ ಅರವತ್ತೊಂದರಲ್ಲಿ ನಾವು ಮಾದಿಗಂತಲೇ ಕಡ್ಡಾಯವಾಗಿ ಬರೆಸ್ಬೇಕು. ಆ ಗೌರ್ಮೆಂಟ್ ಅವರು ಕರೆಕ್ಟಾಗಿ ಬಂದಾಗ ಮನೇಲಿ ಯಾರನ್ನೋ ಒಬ್ಬರು ಇದ್ಕೊಂಡು ಒಳ್ಳೆ ಕರೆಕ್ಟಾಗಿ ನಮ್ಮ ಮಾಹಿತಿನ ಕರೆಕ್ಟಾಗಿ ಬರೆಸ್ಬೇಕು. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಡ್ರಿ. ಎಷ್ಟೋ ಜನ ಇದಕ್ಕೆ ಒಳ ಮೀಸಲು ಜಾರಿಗೆ ತರೋದಕ್ಕೆ ಮೂವತ್ತು ವರ್ಷದಿಂದ ಹೋರಾಟ ಮಾಡಿಕೊಂಡು ಎಷ್ಟೋ ಜನ ಪ್ರಾಣಗಳೆಲ್ಲ ಆ, ಬಿಟ್ಟಿದ್ದಾರೆ. ನಮಗೆ ಇದೊಂದು ಒಳ್ಳೆಯ ಒಂದು ಸೌಭಾಗ್ಯ, ಇದೊಂದು ಇತಿಹಾಸನ ಅಂತ ಹೇಳ್ಕೊಡ್ತೀನಿ. ಮನೆಗೆ ಬಂದಾಗ ಗೌರ್ಮೆಂಟ್ ಅಧಿಕಾರಿಗಳು ಒಳ್ಳೆಯವಾಗಿ ಪಾಸಿಟಿವ್ ಆಗಿ ಅವ್ರಿಗೆ ಒಳ್ಳೆ ಮಾಹಿತಿ ಕೊಟ್ಟು ನಾವು ಕಾಲಮ್ ನಂಬರ್ ಅರವತ್ತು ಜೀರೋ ಸಿಕ್ಸ್ಟಿ ಒನ್ನಲ್ಲಿ ಮಾದಿಗ ಅಂತ ಕಡ್ಡಾಯವಾಗಿ ಬರೆಸ್ಬೇಕಂತ ನಾನು ನಾನು ಎಲ್ಲರೂ ಕೂಡ ದಂಡುಪಾಳ್ಯದ ಗ್ರಾಮದ ನಮ್ಮ ಸಮುದಾಯದ ಎಲ್ಲರೂ ಕೂಡ ಪ್ರಾರ್ಥಿಸಿಕೊಳ್ಳುತ್ತೇನೆ.
ಮಾದಾರ ಮಹಾಸಭಾ ಸಂಘದವರು ಮನೆ ಮನೆ ಮನೆಗೆ ಬಂದು ಪಾಂಪ್ಲೆಂಟ್ ಹಂಚ್ತಾ ಇದ್ದಾರೆ. ಅದರಲ್ಲಿ ನನ್ನ ಹೆಸರು ತಿಮ್ಮಯ್ಯ, ರಿಟೈರ್ಡ್ ಹೈಸ್ಕೂಲ್ ಟೀಚರ್ ಅಂತ ಹೇಳಕ್ಕೆ ಬಯಸ್ತೀನಿ. ನಾ ಈ ನಮ್ಮ ಮನೆಗೇ ಮೊದಲು ಕೊಡಬೇಕು ಅಂತ ಹೇಳ್ಬಿಟ್ಟು ನನ್ನ ಹತ್ರ ಬಂದಿದ್ದಾರೆ. ಅವರು ಬಂದಿದ್ದಕ್ಕೆ ಅವರಿಗೆ ಸ್ವಾಗತ ಮತ್ತು ಶುಭಾಶಯಗಳು.
ಪ್ರಾರಂಭ ಮಾಡಿದ್ದಾರೆ.
ಐದನೇ ತಾರೀಕಿಂದ, ಅಂದರೆ ನಾಳೆನೇ ಮನೆ ಮನೆಗೂ ಸರ್ಕಾರಿ ಅಧಿಕಾರಿಗಳು ಭೇಟಿ ಕೊಡ್ತಾರೆ ಮಾದಿಗರ ಮನೆಗಳಲ್ಲಿ. ದಯವಿಟ್ಟು ಎಲ್ಲರೂ ಕೂಡ, ನಾವು ಇಷ್ಟು ದಿವಸ ನಾವೆಲ್ಲ ಏನು ಮಾಡ್ತಾಯಿದ್ವಿ, ಏಕೆ ಏಕೆ ಅಂತ ಏನೋ ಬರೆಸ್ತಾ ಇದ್ವಿ. ಅದನ್ನು ಯಾರೂ ಮಾಡಬಾರ್ದು. ಅವರೆಲ್ಲ ನಾವು ನಮ್ಮ ಜಾತಿನೇ ಹೇಳ್ಕೊಂಡ್ರೆ ನಮಗೇನು ಅವಮಾನ ಏನಿಲ್ಲ. ನಾನು ಹಿಂದಿನಿಂದ ಕೂಡ ಯಾರಾದರೂ ನನ್ನ ಜಾತಿ ಕೇಳಿದ್ರೆ ನಾವು ಮಾದಿಗರು ಮಾದಿಗರು, ಅದರಲ್ಲಿ ಎರಡು ಡಬಲ್ ಡಿಗ್ರಿ ಮಾಡಿದ್ದೀನಿ, B B A B Ed, high school teacher ಆಗಿ ಅಪಾಯಿಂಟ್ ಆಗಿದ್ದೀನಿ. ಹೇಳೋದ್ರಲ್ಲಿ ನನಗೆ ಬಹಳ ಸಂತೋಷ ಆಗ್ತಾ ಇದೆ ಅಂತ ಕೂಡ ನಾನು ದೊಡ್ಡ ದೊಡ್ಡ ಜಾಗಗಳಲ್ಲೇ ಹೇಳಿದ್ದೀನಿ. ನೀವು ಕೂಡ ಇಂಜೀರಿ ಇಂಜೀರಿ ಇದೆ ಅಥವಾ ಅವಮಾನ ಅಂತ ಅಂದ್ಕೊಳ್ಳದೇನೆ ಪ್ರತಿಯೊಬ್ಬರು ಕೂಡ ಮಾದಿಗ, ನಮ್ಮ ಜಾತಿ ಮಾದಿಗ ಅಂತಲೇ ಹೇಳಬೇಕು. ನೀವು ಮನಸ್ಸು ಮಾಡಿ ನಿಮ್ಮ ಮನೆಯವರು, ನೀವು ನಿಮ್ಮ ಮನೆಯವರು ಕೂಡ ಎಲ್ಲರೂ ಕೂಡ ದಯವಿಟ್ಟು ಅದು ಚಾಚೂ ತಪ್ಪದೇ ನೀವು ನಿಮ್ಮ ಜಾತಿಯನ್ನು ಹೇಳ್ಕೊಳ್ಳೋದಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ಳಿ.